ನೋಡ್ರಿ ನೋಡ್ರಿ ಸ್ನೇಹಿತರೆ, ಡಿಪಾರ್ಟ್ಮೆಂಟ್ ಗಾಡಿ ಮತ್ತ ಇದನ್ನ ಕೆ ಬಿ ಗಾಡಿ ಮತ್ತು ಪೊಲೀಸ್ ಗಾಡಿ ಎಲ್ಲ ನಿಲ್ಸಾರ ನೋಡ್ರಿ. ಮೂರನೇ ದಿನದ ಗ್ರಾಮ ದೇವಿಯರ ಹೊನ್ನಾಟ Kalaginakopp. ಮತ್ತೆ ಕೆರೆ ಒಳಗೆ ಎಳ್ದೆ ಸ್ನೇಹಿತರ ನೋಡ್ರಿ, ನಿನ್ನೆ ಎಳ್ದಿತ್ತಲ್ಲ ಹಂಗ ಜನ ಎಲ್ಲ ವೇಟ್ ಮಾಡತ್ತಾರ ನೋಡ್ರಿ. ನೋಡ್ರಿ ಸ್ನೇಹಿತರ, ಈಗ ನಾವು Kalaginakopp ಊರೊಳಗಿಂದ ಅಲ್ಲಿ ದೇವಿ ಏನ ಮನಿ ಟಚ್ ಮಾಡಿತ್ತಲ್ಲ ಅಲ್ಲಿ ಹೊಂಟ ನೋಡ್ರಿ ಸ್ನೇಹಿತರ. ಹಾಯ್ ನೋಡ್ರಿ ಸ್ನೇಹಿತರ, ಒಟ್ಟ ಎಲ್ಲಾರು ಭಂಡಾರ ಭಂಡಾರ ಆಗ್ಬಿಟ್ಟಾರ, ಪೂರಾ ಪೂರಾ ಭಂಡಾರ. ಏ ನಾವ್ ಅಲ್ಲ ಅದ ಚಲೋ ರೀ ಅದ ಸ್ನೇಹಿತರ ನೋಡ್ರಿ, ಇಲ್ಲೇ ಇಲ್ಲೇ ಬಂದ ಅನ್ರಿ, ಅದ ಸುತ್ತ ಹೊಡದ್ ಒಟ್ಟ ಅಲ್ಲೇ ಬರ್ತೈತಂತ ಹೇಳ್ತಾರ ಅವ್ರ. ಸ್ನೇಹಿತರ ನೋಡ್ರಿ, ಇಲ್ಲಿ ದೇವ್ರ ಮತ್ತೆ ಇಲ್ಲೇ ಬಂದೈತಂತ ನೋಡ್ರಿ. ಜನನು ಅಲ್ಲೇ ಬರತ್ತಾರ, ಬಂದಾರ ನೋಡ್ರಿ, ಅಲ್ಲಿ ಮಂದಿ ಎಲ್ಲ ಕುಡ್ಯಾರ ನೋಡ್ರಿ ಸ್ನೇಹಿತರೆ. ಫುಲ್ ಜನ ತುಂಬಿಟ್ಟೈತಿ ನೋಡ್ರಿ. ಇಲ್ಲಿ ಇಲ್ಲೇ ಐತೇನ್ರಿ ತಡ್ರಿ ಸ್ನೇಹಿತರೆ, ಇಲ್ಲೆಲ್ಲ ಜನ ಕೂಡ್ಯಾರ ನೋಡ್ರಿ. ನೋಡಿ ಸ್ನೇಹಿತರ, ಜನ ಎಲ್ಲ ಫುಲ್ ಫುಲ್ ತುಂಬಿಟ್ರ. ಅದ ಒಂದ್ ಕೆಲವು ಅಡಚಣೆ ಇರ್ತಾವ ಸ್ನೇಹಿತರ, ಹಂಗಾಗಿ ಅದನ್ನೆಲ್ಲ ಕ್ಲಿಯರ್ ಮಾಡಾಕ ದೇವ್ರು ಓಡಾಡ್ತಿರ್ತೈತಿ ನೋಡ್ರಿ ಇಲ್ಲಿ. ನೋಡ್ರಿ ಜನ ನೋಡ್ರಿ ಇಲ್ಲೇ ಸೌಂಡ್ ಕೇಳಾಕತೈತಿ ನೋಡ್ರಿ ಸ್ನೇಹಿತರ. ಹಿಂಗೆ ಜನ ಬರ್ತಾ ಇರ್ತಾರೆ ಈಗ ಇಲ್ಲೇ. ಅಲ್ಲಿ ಹೋಗೈತ್ ನೋಡ್ರಿ ದೇವ್ರು. ಸರಿ ಬಡಿದ್ರಿ ಇಲ್ಲಿ ನೋಡ್ರಿ ಸ್ನೇಹಿತರ,
ಏ ಯಾವಾಗ ಬಾ
ನೋಡ್ರಿ ಸ್ನೇಹಿತರ, ನೋಡ್ರಿ ಸ್ನೇಹಿತರ.
ಸರ್. ಹಂಪೇಳಿ ಜಾತ್ರೆಗೆ ಬಂದಿದ್ರಿ ಸರ್?
ಹಂಪಿ ಮಾಡಲ್ಲ ಹೋದ ವರ್ಷ, ಮಸ್ತಾಗಿಲ್ಲ ಜಾತ್ರೆ ಹೋದ ವರ್ಷ. ಒಂದೇ ಜಾತ್ರೆ ಆಗಿತ್ತು ಹೋದ ವರ್ಷ haliyal ತಾಲೂಕಿನಾಗ, ಹೌದಿಲ್ಲ? ನೋಡಿದ್ರಿ ವಿಡಿಯೋ?
ನಾವು ಹಂಪೇಳಿ ಸರ್.
ಹೌದಾ? ಎಲ್ಲಾರು ಯಾರ್ಯಾರು ಬಂದಿದ್ರಿ?
ನಮ್ಮ ನಮ್ಮ ಊರ ನಮ್ದ ಕೆರೆ ಕಡೆ ನಮ್ಮ.
ಇದ್ರಾಗೂ ಬರ್ತೆ ಮಸ್ತ್ ಆಗಿತ್ತ ಅದ್ರ ಹೊಲ್ದಾಗ ಅದು ನಿಮ್ದು ದೇವ್ರ ಹೊಲ್ದಾಗ ಹೋಗಿತ್ತಲ್ಲ, ಹೊಲದೊಳಗ ಹೋಗಿತ್ತಲ್ಲ ನಿಮ್ದು ದೇವ್ರ. ಇದು ಮಾಡತ್ತೆ ನೋಡ್ರಿ ಈಗ. ಹಾ, ಚಲೋ ಆಗಿತ್ತ. ಇದ್ರಾಗ ಬರ್ತೀರಿ ನೀವೀಗ ಸ್ನೇಹಿತರ. ಇವ್ರು ನೋಡ್ರಿ ಹಂಪಿ ಅವ್ರ ನೋಡ್ರಿ ಜನ ಫುಲ್ ದ್ಯಾಮೋ ದ್ಯಾಮೋ ಎರಡು ಒಂದ ಕಡೆ ಹೊಂಟಾವ. ಹೌದ, ಎಲ್ಲ ದ್ಯಾಮೋ ಒಂದ್ ಜಾತ್ರೆ. ನೋಡ್ರಿ ಜನ ಎಲ್ಲ ವೇಟ್ ಮಾಡತ್ತಾರ ನೋಡ್ರಿ.
ಸರ ಏನಂತ ಬಿಡ್ತೀರಿ ಕಾಳಗಿನ ಜಾತ್ರೆ?
ಇದು ಫಸ್ಟ್ ಒಂದ್ ಒಂದ್ ಬಿಟ್ಟೇನಿ ಸಣ್ಣ ಕ್ಲಿಪ್ ಟ್ರೈಲರ್ ಬಿಟ್ಟೇನಿ. ಈಗ ಇನ್ನು ಉಳ್ದದ್ ಏನೈತಲ್ಲ, ಈಗ ಒಂದನೇ ದಿವ್ಸದ ಒಂದಟ, ಎರಡನೇ ದಿವ್ಸ ಒಂದ, ಮೂರನೇ ದಿವ್ಸ ಒಂದಟ ಗ್ರಾಮದೇವಿಯರ ಜಾತ್ರಾ. ಇವತ್ತು ಅವಲು ವಿಡಿಯೋ ಎಡಿಟ್ ಮಾಡೋದ್ ಬೇಡ, ಟೈಮ್ ತಗೋತೈತ ಅದ. ಆಮೇಲೆ ಇದನ್ನ ಮಂಗಳವಾರದ ಬಿಟ್ಟಿದ್ದೆ ನೋಡಿದ್ರಿ. ನೋಡ್ರಿಲ್ಲ Kalaginakopp ಊರಿನ ಹೊನ್ನಾಟ ನಡೆದೈತಿ ಈಗ ನೋಡ್ರಿ ಜನ ನೋಡ್ರಿ ಇಲ್ಲೆಲ್ಲ ಫುಲ್ ಜನ ತುಂಬಿಟ್ರ. ಒಂದ್ ದೇವ್ರ ಸಿಕ್ಕ ಸ್ನೇಹಿತರೆ, ಇನ್ನೊಂದ್ ದೇವ್ರ ಸಿಗಾಕತ್ತಿಲ್ಲ, ಅದೆಲ್ಲ ಹೋಗೈತಿ.
ಸರ ಯಾವ ಬರ್ತೈತಿ ಸರ್? ಒಂದ್ ಎರಡ್ ಮೂರ್ ದಿವ್ಸ ಬಿಟ್ರಿ ಸರ್.
ಇದ ಸ್ನೇಹಿತರೆ ನೋಡ್ರಿ ಇಲ್ಲ ಅಲ್ಲೈತ್ ನೋಡ್ರಿ ಸ್ನೇಹಿತರ ದೇವ್ರ ಅಲ್ಲೈತ್ ನೋಡ್ರಿ.
ಎರಡು ದೇವ್ರ ಅದಾವ ನೋಡಲ್ಲಿ, ಎರಡು ಎರಡು ದೇವ್ರ ಅದಾವ ಸ್ನೇಹಿತರೆ. ಏ ಬರ್ರಿ, ಮತ್ತೇನ ಜೋರ್ ನಡ್ದ, ಆರಾಮ್ ನೋಡ್ರಿ.
ಏನ್ ಬಾಳ ತಿರ್ಗಾಡತ್ತೀರಿ ನೀವು?
ಏನ್ ಮತ್ ದ್ಯಾಮವ್ವನ್ ಜಾತ್ರೆ ಮಾಡೋದು ಮತ್ತ
ಸೈಟ್ ಸೈಟ್ನಾಗ ತಿರ್ಗಾಡತ್ತೀರಿ ನೀವು?
ಫುಲ್ ಆರಾಮ್ ನೋಡ್ರಿ.
ಆರಾಮಲ್ರಿ ಮತ್ತ?
ಇವತ್ತ ಏನ ಬೆಲ್ಲ ಸ್ವೀಟಿನ ಸ್ನೇಹಿತರ ನೋಡ್ರಿ, ಸ್ನೇಹಿತರ ಬರಾದೈತ್ ನೋಡ್ರಿ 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 ಜನ ನೋಡ್ರಿ ಇಲ್ಲ ಸ್ನೇಹಿತರ, ಜನ ನೋಡ್ರಿ ಇಲ್ಲ ಸ್ನೇಹಿತರ ನೋಡ್ರಿ ಇಲ್ಲ ನೋಡ್ರಿ ಫುಲ್ ಗಿಚ್ಚ ನೋಡ್ರಿ ಈ ಕಡೆ ಹೋಗೈತ್ ನೋಡಿ ಸ್ನೇಹಿತರೆ. ಈಗ ದೇವ್ರ ಈ ಕಡೆ ಹೋಗೈತಿ. ಈಗ ಜನ ಎಲ್ಲ ಮತ್ ಈ ಕಡೆ ಬರಾಕತ್ತಾರ. ಆಗಲ ಈ ಕಡೆ ಹೋಗಿದ್ರಿ ಇವರೆಲ್ಲ ನೋಡ್ರಿ, ಈ ಕಡೆ ಹೋಗಿದ್ರ ಆಗಲ ನೋಡ್ರಿ ಇಲ್ಲ ಫುಲ್ ಗಿಚ್ಚ. ಊರಿನ ಮಂದಿ, ಊರಿಂದ ಹೊರಗಿನ ಬಂದ್ ಮಂದಿ ನೋಡ್ರಿ. ನೋಡ್ರಿ ಸ್ನೇಹಿತರ, ನೋಡ್ರ ಸ್ನೇಹಿತರ ಫುಲ್ ಜನ, ಫುಲ್ ಗಿಚ್ಚ. ಇನ್ನೂ ಜನ ಬಾಳ ಬರೋದೈತಿ ಇವತ್ತ. ಯಾಕಂದ್ರೆ ಇವತ್ತೇನೋ ಊಟಕ್ಕದು ಕರ್ದಿರ್ತಾರ ಸ್ನೇಹಿತರೆ, ಹಂಗಾಗಿ ಇನ್ನೂ ಜನ ಹೆಚ್ಚು ಬರುವಂಗ ಕಾಣ್ತೈತಿ ಇವತ್ತು. ನೋಡ್ರಿ ಇನ್ನ ಮುಗಿಯವಲ್ದು, ಅಷ್ಟ್ ಜನ ಐತಿ ನೋಡ್ರಲ್ಲ. ಹಾ ಈ ಕಡೆ ಹೋಗಿ ಮತ್ತೆ ಈ ಕಡೆ ಬಂದ್ರು ಬಂತಾರ್ರಿ ಅದ. ಹಾ ರೀ, ಒಟ್ಟ ಹೌದು, ಇಲ್ಲೇ ಓಡಾಡ ಇಲ್ಲೇ ಓಡಾಡಬೇಕ್ರಿ. ಆಮೇಲೆ ಇದ್ರಿ ನೋಡ್ರಿ, ಆಮೇಲೆ ಅದು ಮನಿ ಒಂದ್ ಎಲ್ಲೋ ಟಚ್ ಆಗಿತ್ತಲ್ಲ, ಅದ ಅಲ್ಲೊಂದು ಹೋಗತ್ತ ಒಳ್ಳ ಮಳ ಅಲ್ಲೇ ಹೋಗತ್ತ ಸುತ್ತೋಡಿದ್ರಿ.
ಈಗ ಇದ್ರ ಕುಡ್ಕೊಂಡು ಈಗ ಅಲ್ಲೇ ನಿಂತು ನಿಂತು ಮತ್ತೆ ಈಗ ಕರ್ಕೊಂಡು ಹೋಗಿ ಅದು ಅಲ್ಲೇ ಹೊಂಟಿದ್ವಿ.
ಎರಡು ಕೂಡ ಹೊಂಟಾವ್ರಿ ಈಗ ಅದ.
ಈಗ ಅಲ್ಲೇ ನಿಂತಿತ್ತಲ್ಲ,
ಹಾ ರೀ, ನೋಡಿ ಸ್ನೇಹಿತರೆ, ಫುಲ್ ಜನ.
ಮತ್ತೆ ಅಲ್ಲೇ ಹೊಂಟಿದ್ವಿ. ಅದು
ಹಾ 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 ಅದನ್ನ ಒಟ್ಟ ಏನ್ರ ಮಾಡಿ ತೆಗಿತಾರ ಅದನ್ನ ಸ್ವಲ್ಪ ಅಲ್ಲಿ ಮಠ ಹಂಗ ಮಾಡೋದು ಈಗ ಅದ. ಅದಕ್ರಿ ಸ್ನೇಹಿತರೆ, ಬಹಳ ಜನ ಐತಿ ಇವತ್ ನಿನ್ನಿಗಿಂತ. ಮೊನ್ನೆಗೆ ಮೊನ್ನೆ ಸ್ವಲ್ಪ ಐತ, ಇವತ್ತು ಮಾತ್ರ ಫುಲ್ ಜನ ಐತ್ ನೋಡ್ರಿ. ಇದು
ಇವತ್ತು ನಾನ್ ವೆಜ್ ಅಲ್ಲ ಸರ,
ಇವತ್ ಫುಲ್ ಅದ್ರ ಸಲುವಾಗಿ ಅರ್ಧ ಅರ್ಧ ಮಂದಿ ಬಂದಿರ್ತೈತಿ. ಹಿಂಗೈತೇನ್ರಿ ಇವತ್ತ?
ಹಾ ಇವತ್ತು ರಾತ್ರಿ ನಾನ್ ವೆಜ್ ಅದ್ರ ಸಲುವಾಗಿ
ಓ, ಅದರ ಸಲುವಾಗಿ ಫುಲ್ ಇವತ್ತು ಒಟ್ಟ ಇವತ್ತು ಇವತ್ತು ನಾನ್ ವೆಜ್ ಸಲುವಾಗಿನೇ ಹೆಚ್ಚಿಗೆ ಜನ ಅನ್ಸುತ್ತೆ. ಇದು ಲಿಮಿಟ್ ಇಲ್ಲ ಅದ್ ರಾತ್ರಿ. ಆ ಮತ್ತೆ ಎಣ್ಣೆ ಇರ್ತೈತೆ ಅದ್ರ ಜೋಡಿ, ಅದ ಎಷ್ಟು ಹೋಗ್ತೈತಿ ಹೇಳಾಕ್ ಬರಂಗಿಲ್ಲ. ಆ ಲಿಮಿಟ್ ಇಲ್ಲ ಅದ.
ಅವ್ರ ಮನ್ಯಾಗ ಮೂರ್ ಮೂರ್ ನಾಲ್ಕು ನಾಲ್ಕು ಕುರಿ.
ಹೌದಾ? ಏ ಅದ ಮಾಡವ್ರದ್ ಏನಾಯ್ತದ ಆಮೇಲೆ ಮನ್ಯಾಗ ಎಲ್ಲ ಇಡೀ
ಒಂದೊಂದ್ಸಲ ದೊಡ್ಡ ಕೊಂಬೆ
ನೋಡಿ ಸ್ನೇಹಿತರೆ, ಇನ್ನೂ ಜನ ಮುಗಿಯವಲ್ತ ನೋಡ್ರಿ. ಅವಾಗಿಂದ ಹಂಗ ಬಂದ ಬರತ್ತಾರ. ಈಗ ದ್ಯಾಮದುರ್ಗ ಎರಡು ಹೋಗ್ಬಿಟ್ಟಾವ ಈ ಕಡೆ, ಈ ಸೈಡ್ ಹೋಗ್ಯಾವ ನೋಡ್ರಿ, ಈ ಸೈಡ್ ಹೋಗ್ಯಾವ. ಇನ್ನೂ ಜನ ಹಂಗ ಕಂಬ ಎಷ್ಟ್ ಮಂದಿ ಹೋಗ್ಯಾರ, ಇನ್ನ ಮುಗಿಯವಲ್ದಲ್ಲ ಇದ ನೋಡ್ರಿ. ಇದು ನೋಡ್ರಿ ನೋಡ್ರಿ, ಮ್ಯೂಸಿಕ್ನವ್ರೆಲ್ಲ ಆ ಕಡೆ ಹೋಗ್ಬಿಟ್ರ ಸ್ನೇಹಿತರೆ. ಈಗ ಈ ಕಡೆಯಿಂದ ಆ ಕಡೆ ಹೋತಲ್ಲ, ಎಲ್ಲ ಆ ಕಡೆ ಹೋಗ್ಬಿಟ್ರ ಈಗ ಮ್ಯೂಸಿಕ್ನವ್ರು ನೋಡ್ರಿ. ಇವ್ರು ಈ ಕಡೆ ಜನ ಎಲ್ಲ ಈ ಕಡೆಯಿಂದ ಹಿಂಗ್ ಹೋಗಿದ್ರು, ಈಗ ಮತ್ ಈ ಕಡೆಯಿಂದ ಹಿಂಗ್ ಬರಾಕತ್ತಾರ. ಈಗ ಈಗ ಜಸ್ಟ್ ಈ ಕಡೆ ಹೋಗಿದ್ರು ಎಲ್ಲಾರು, ಈಗ ಮತ್ ವಾಪಸ್ ಈ ಕಡೆ ಈ ಕಡೆ ಬರಾಕತ್ತಾರ. ಈಗ ಈ ಕಡೆ ಹೋದವರೆಲ್ಲ ಮತ್ತೆ ಮತ್ತ ದೇವಿ ಈ ಕಡೆ ಬಂದ್ರು, ಮತ್ ಈ ಕಡೆಯಿಂದ ಈ ಕಡೆ ಈಗ ನೋಡ್ರಿ ಸ್ನೇಹಿತರೆ, ದೇವ್ರು ಬಂತ ಹಿಂಗ ಪಾಸ್ ಆಗ್ಬೋದ ಬಹುಶಃ. ನೋಡ್ರಿ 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 ಸ್ನೇಹಿತರೆ, ದೇವಿ ಹಿಂಗ ಹೊಂಟೈತ್ ನೋಡ್ರಿ ಈಗ ಇಲ್ಲಿಂದ. ಈ ಕಡೆಯಿಂದ ಮತ್ತ ಅಲ್ಲಿ ಹೋಗಿ ಟಚ್ ಆಗ್ತೈತೆ ಅದ, ಹಿಂಗ ಹೋಗಿ ಹಂಗ ಟಚ್ ಆಗ್ತೈತ್ ನೋಡ್ರಿ. ನೋಡ್ರಿ ನೋಡ್ರಿ, ಒಟ್ಟ ಜನ ಮಾತ್ರ ಏನೈತಲ್ಲ, ಊರಾನ್ ಜನ ಏನೈತ ಸ್ನೇಹಿತರ, ಒಟ್ಟ ದೇವ್ರಿಂದ ಹೋಗ್ತಾ ಇರೋದು ನೋಡ್ರಿ. ಹೆಂಗ್ ಹೋಗತ್ತಾರ ಇದೆಲ್ಲ ಒಟ್ಟ ಒಟ್ಟ ದೇವ್ರಿಂದ ಹೋಗುದನ ಒಟ್ಟ ಊರನ್ ಮಂದಿ ಎಲ್ಲ ಒಟ್ಟ.
ಎಲ್ಲ ದೇವ್ರ ಹೋಗಿದ್ದಾರೆ ಮಠ ಎಲ್ಲ ಹೋದ್ರ.
ನಿನ್ನ ಕೆರ್ಯಾಗ ಭಾರಿ ಆತ್ರಿ, ಕೆರ್ಯಾಗ ಹೋಗಿದ್ ಮಸ್ತ್ ಆತ್. ಇವತ್ತು ಹೋಗಿದ್ದು ಬೆಳಿಗ್ಗೆ ಅಲ್ಲಿ ಹೋಗಿದ್ದು ದ್ಯಾಮವ್ವನ್ ದುರ್ಗವ್ರಿ ಒಳಗದ ದ್ಯಾಮವ್ವ ಹೋಗಿದ್ಲೇನ್ರಿ?
ಈ ಅಮ್ಮವನು ಹೋಗಿದ್ರು.
ಹಾ
ಈ ವರ್ಷ ಹೇಳ್ತಾಳ್ರಿ ಆಕಿ.
ಹಾ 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 ಹೋದ್ ಸಲ ಇದಾಗಿರ್ಕಿಲ್ಲ. ಹಾ ಹಾ ಈ ಸಲ ಎರಡು ಮಾಡ್ಬಿಟ್ರಿ. ಆಕಿ ಗೊತ್ತಿರ್ತೈತಿ ಎಲ್ಲಾ ಜಾಗ.
ಗೆಲ್ಲಿದ್ದೆ ಅಮ್ಮವ.
ನೋಡಿ ಸ್ನೇಹಿತರ, ನೋಡ್ರಿ ಎಲ್ಲಾ ಸಂಧಿ ಗಿಂದಿ ಒಟ್ಟ ಬಿಡಂಗಿಲ್ರಿ, ಅದ್ ಎಲ್ಲಾ ಕಡೆ ಹೋಗ್ತೈತ ಅದು.
ಎಲ್ಲಿ ಬಿಡೋದಿಲ್ಲ, ಎಲ್ಲ ಅಡ್ಡಾಡ್ತಾವ್ರಿ.
ಮತ್ತ ಅವ್ರಿಗೆ ಏನ್ ಇರ್ತೈತಿ, ಯಾವ ದಾರಿ ಅಂತ ಅವ್ರಿಗೆ ಪಕ್ಕಾ ಗೊತ್ತಿರ್ತೈತಿ. ಅಲ್ಲಿ ತಗ್ಸಿದ್ರ ಅದನ್ನ ಸಂಧಿದ ಫಸ್ಟ್ ಗೀಸದ ತಗದ್ರಿ ಅದು.
ಹಾ,
ಒಟ್ಟ ಊರನ ಮಂದಿ ಒಟ್ಟ ದೇವ್ರ ಹಿಂದಿಂದ ಹೋಗ್ತಾನೆ ಇರೋದ್ ಹಂಗ.
ಊರಾನ ಮಂದಿ ಆಗ್ಲಿ ಹೊರಗಿನ ಮಂದಿ ಆಗ್ಲಿ ಎಲ್ಲ ದೇವ್ರ ಕುಂದ್ರ ಮಡ ಮಂದಿ ಎಲ್ಲ ಅಡ್ಡಾಡದ್ರಿ.
ಎಲ್ಲಾ ಒಟ್ಟ ದೇವ್ರ ಹಿಂದಿಂದ. ಹಲೋ,
ಇಲ್ಲಿ ಬಂದ
ಈ ಕಡೆ ಅರ್ಧ ಮಂದಿ ಹೋದ್ರಿ, ಈ ಕಡೆ ಅರ್ಧ ಹೊಂಟ್ರಲ್ರಿ.
ಇಲ್ರಿ, ಈ ಕಡೆ ಬರಕದಾರಿ ಮಂದಿ ಎಲ್ಲ ಜಮ್ಮ ಕಡೆ ಮೇಲೆ ಹೋದ್ರಿ.
ಹಾ, ಅದು ದೂರ ದೂರ ಹೋಕೈತ್ರಿಪ್ಪ ಅಲ್ಲ.
ಈ ಕಡೆ ಎಷ್ಟು ಮಂದಿ ಐತ್ರಿ ಮತ್ತೆ.
ಹಾ ರೀ, ಅಂದ್ರ ಇಷ್ಟ ಇಷ್ಟ ಮಂದಿ ದ್ಯಾಮವ್ವನ್ ಕಡೆ ಅರ್ಧ, ದುರ್ಗಮ್ಮನ್ ಕಡೆ ಅರ್ಧ,
ಹಾ, ಆ ಕಡೆ ಹೋಗ್ತಾರೆ, ಆ ಕಡೆ ಹೋಗ್ಬಿಡೋದ್ರ
ಅವ್ ಎರಡು ಕೂಡಿ ಹೆಚ್ಚಾಗ ಹೋಗುದಿಲ್ಲ ನೋಡ್ರಿ. ಕಡಿಮೆ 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 ಕಡಿಮೆ.
ಅಲ್ಲಿ ಅಲ್ಲಿ ಬಂದು ಕೊಟ್ಟ ಎರಡು ಹೋಗಿ ದುಡ್ಡು ನಿಂದಿರ್ತಾರೆ ನೋಡ್ರಿ.
ಹಾ ಹೌದ್ರಿ ಸ್ನೇಹಿತರ, ಇವತ್ತ ಫೈನಲ್ ದಿವ್ಸ, ಇವತ್ತ ಮೂರನೇ ದಿವ್ಸ ಏನ್ ಒಂದ್ ಮಾರಾಕೈತ್ರಿ. ಏನಿದ್ರು ನಿಮ್ದು ಊರ್ ನಂಬರ್ ಒನ್ ನೋಡ್ರಿ ಜಾತ್ರೆ ಇವತ್ತ. ಆಮೇಲೆ ಇವತ್ತು ಇದ ಇದಿರ್ತೈತಲ್ರಿ ಯಾವ್ದ, ಇವತ್ತ ಸಾಯಂಕಾಲ ಜನ ಇನ್ನೂ ಹೆಚ್ಚ್ ಬರ್ತಾರ,
ಗುರಿ ಅದಾವ ಇವತ್ತ.
ಅದಕ್ಕೆ ಮಂದಿ ಬರ್ತಾರಂದ್ರಿ ಊರಿಗೆ.
ಹಾ, ಮನೆಗೆ ಬರ್ಬೇಕು ರೀ.
ಊರಿಗಂತೂ ಹೌದಾ? ಅಂದ್ರ ಅದ ಯಾವಾಗ ಇದ್ ಮಾಡ್ತಂದ್ರೆ ದೇವ್ರ ಫೈನಲ್ ಬಂದ್
ಇವತ್ತು ಸಂಜೆ ಕಡೆ ನೋಡ್ರಿ. ಹಾ, ಇಲ್ಲ ಮಧ್ಯಾಹ್ನ ಮಟ ಬಂದು ಹೇಳ್ದಲ್ರಿ.
ಈಗ ಈಗ ಹೊನ್ನಾಟ ಎಲ್ಲ ಮುಗಿದ್ಮೇಲೆ ಲಾಸ್ಟ್ ಫೈನಲ್ ಕುಂದಿರ್ತೈತಲ್ಲ,
ಹಾ, ಈಗ ಮಧ್ಯಾಹ್ನ ಕುಂತ ಮುಗಿತ್ರಿ ಇವತ್ತು
ಕ್ಲಿಯರ್ ಅದ ಇವತ್ ಮಧ್ಯಾಹ್ನಕ್ಕ.
ನಾಳೆ ಸಾಯಂಕಾಲ ಗಡಿ ಹೋಗ್ತಾಳ್ರಿ.
ನಾಳೆ ಕಳಿಸ್ತೀರಿ?
ಹಾ, ನಾಳೆ ಹಾ, ಮಂಗಳವಾರ ದಿವಸ ಮತ್ತೆ ತಗೊಂಡ್ಬಂದು ಮತ್ತೆ ಹೊಡಿತೀರಿ ಗಡಿ.
ಇವತ್ತ ಲಾಸ್ಟ್ ಜಾತ್ರೆ? ಹಂಗಲ್ಲ, ಈಗ ಜಾತ್ರೆ ನಾಳೆ ಇರಂಗಿಲ್ಲ, ಇದು ನಾಳೆ ಒಂದಿನ ಇರ್ತೈತಿ
ನಾಳೆ ಏನೈತ್ರಿ, ಮಧ್ಯಾಹ್ನ ಮೇಲೆ ಇರ್ತ ಇರ್ತಿದ್ರಿ ಜಮ್ಮು ಮತ್ತೆ ಮಧ್ಯಾಹ್ನ ಮೇಲೆ ಇರ್ತಾಳ್ರಿ ಗಡಿಗೆ ನಾಳೆ ಹೋಗ್ತೀವಿ.
ಅಲ್ಲ. ದೇವ್ರ ಇದಕ್ ಹೋಗುದು ಯಾವಾಗ? ನಾಳೆ ರಾತ್ರಿ. ಅಂದ್ರೆ ನಾಳೆ ಒಂದಿನ ಇರ್ತೈತಿ ಜಾತ್ರೆ.
ಹಾ, ನಾಳೆ ನಾಳೆ ಮಧ್ಯಾಹ್ನ ಮೇಲೆ ಎಬ್ಸಿವ್ರಿ.
ಓಕೆ ಓಕೆ ಓಕೆ. ಆಮೇಲೆ ಮಂಗಳವಾರ ದಿನ ನೀವು ಪ್ರತಿಷ್ಠಾಪನೆ ಮಾಡ್ತೀರಿ ಇಲ್ಲಿ.
ಹಾ ಹಾ,
ಸರ್ ಹೆಂಗ್ ಮಾಡ್ತೀರಿ? ಈ ಕಡೆ ಬರ್ರಿ,
ಆದ್ರ ಏನ್ರಿ ಈಗ ಒಡೆಯದ
ಇಲ್ಲಿ ಬರ್ರಿ, ಒಂದ್ ಸ್ವಲ್ಪ ಹೇಳುವಂತ್ರಿ ಅದ್ರ ಅದ್ರ ಬಗ್ಗೆ ಸ್ವಲ್ಪ ಹೇಳ್ರಿ, ಏನಾಗೈತ್ರಿ ಅದು?
ನಮ್ದು ಒಡೆದಂತ ಅದ ಒಡೆದಿನ ಇದು ಬಂದ್ ಮಾಡ್ತಿದ್ರಲ್ಲ.
ಅಲ್ಲ, ಫಸ್ಟ್ ಅದ ಜಾಗ ಯಾರ್ದಿತ್ರಿ ಅಲ್ಲಿ? ಅಲ್ಲಿ ಈಗ ಹದಿಮೂರ್ ಎರಡ್ ಸಾವಿರ ಹದಿಮೂರನಾಗ ಅಲ್ಲಿ ಏನೈತ್ರಿ?
ಆಗ ಗುಡಿ ಐತ್ರಿ ಅದು.
ಗುಡಿ ಇತ್ತ?
ಗುಡಿ ನಾವಂತ ನಮ್ಮ ಹಿರಿಯರು ಇದ್ರಾಗಿಂದನು ಗುಡಿ ಐತೆ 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 ಅದು.
ಅಜ್ಜಾರ್ ಕಾಲದಾಗನು ಇತ್ರಿ ಅದು. ಹಾ ಹಾ ಹಾ
ಆದ್ರ ಆ ದೇವಿ ಹೇಳ್ತಿರ್ತೀವಿ ಅದು ಅಲ್ಲೇ ತಾಪನ ಐತ್ರಿ ಅದು.
ಅಂದ್ರೆ ನೆಲದಾಗನ ಅಲ್ಲೇ ಪ್ರತಿಷ್ಠಾಪನೆ ಮಾಡಿದಿತ್ತು ಅದು.
ಹಾ, ಅಲ್ಲೇ ಐತ್ರಿ ಅದು.
ಹಾ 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 ಹಾ
ಈಗ ಏನತ್ರ ಅದ, ಈಗ ಹೊಸವಾಗಿ ಇನ್ನೊಂದು ಮಾಡೋಣ, ಅದಕ್ಕೂ ಹೊನ್ನಾಟ ಆಡ್ಲಿ ಅಂತ ಹೇಳಿ ಇದು ಮಾಡ್ತೀರಿ.
ಹಾ ಹಾ ಹಾ
ಈಗ ಎರಡು ಹೊನ್ನಾಟ ಆಡಾಕ್ತಾವ್ರಿ.
ಹಾ ಈಗ ಬಿಲ್ಡಿಂಗ್ ಬಿಲ್ಡಿಂಗ್ ಕಟ್ಟುವಾಗ ಅವ್ರಿಗೆ ಗೊತ್ತಿಲ್ಲ.
ಇದ್ರ ಸಂಬಂಧ ಅದು ನಂದು ನನಗ ನನಗೆ ಸುತ್ತೂರ್ದ ಹಿಂಗೆ ಜಾಗಿ ಅಡ್ಡಾಡಕ್ಕಿಲ್ಲ ಅಂತೇಳಿ ಅವ್ರಿಗೆ ಟಚ್ ಮಾಡಕ್ ಇಷ್ಟ ಬಿಟ್ಟಾರ ಹಿಂಗೆ.
ಹೌದು, ಸುತ್ತ ಹೊಡ್ಯಾಕ್ ಬೇಕಲ್ರಿ ಅದಕ್ಕೆ, ದಾಟಾಕ್ ಬೇಡ ಅದಕ್ಕೆ, ಅದು ಸುಟ್ಟು ಬರ್ತೈತೆ ಅದ.
ಹಾಂ, ಆಚೆ ಕಡೆ ಆಚೆ ಕಡೆ ಮನೆ ಒಂದು ಐತ್ರಿ, ಅದ್ ಮನೆ ಖುಲ್ಲಾ ಮಾಡಿದ್ರಿ ಅವ್ರು.
ಅಲ್ಲಿ ಫಸ್ಟ್ ಸರ್ಕಲ್ನ್ಯಾಗ ಒಂದ್ ಆಗಿತ್ತಲ್ಲ, ಆ ಸಂಧಿ ಇತ್ತದ, ಆ ನಿನ್ನೆ ಮೊನ್ನೆ ನೋಡೋಣ ಫಸ್ಟ್ ದಿವಸ ಅದನ್ನ.
ಹಾಂ ಹಾಂ ಅದ ಹಾಂ ಹಾಂ ಹೌದು, ಅದ ಖುಲ್ಲಾ ಮಾಡಿದ್ರು ನಿನ್ನೆ, ಅಲ್ಲಿಂದ ಪಾಸ್ ಹೋಗಾರ.
ಹಾ, ಆಮೇಲೆ ಈಗ ಎರಡನೇ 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 ದಿವಸದೊಳಗೆ ಎಷ್ಟ್ ಮನಿ ಹಿಡಿ ಎಷ್ಟ್ ಮನಿ ಟಚ್ ಮಾಡೈತ್ರಿ ಅದು ಒಟ್ಟ ಅಲ್ಲೇ ಆಜು ಬಾಜುನ?
ಅದ ಅದ ಎರಡು ಮನೆಗೆ ರೀ. ಹಾಂ, ಅದೇ ಅಲ್ಲೇ ರೀ, ಮತ್ತೆ ಎಲ್ಲಿ ಕಡೆಗೆ ಇಲ್ಲೇ ಇಲ್ಲ.
ಈಗ ಫೈನಲ್ ಏನಾಗೈತ್ರಿ ಅದು? ಹೊಡಿಬೇಕಂತ ಆಗೈತೆ ಏನ್ ಹೆಂಗೆ ಏನಾಗೈತ್ರಿ ಈಗ?
ಹೊಡಿಬೇಕಂತ ಮಾತಾಡಿದ್ರು ಮಾತಾಡ್ರಿ ಈಗ ಒಪ್ಪಿಗೆ ಕೊಟ್ಟಾರ.
ಹಿರಿಯರೆಲ್ಲ ಮಾತಾಡ್ಯಾರ, ಅವ್ರು ಒಪ್ಪಿಗೆ ಕೊಟ್ರ ಮನ್ಯಾನವ್ರು.
ಇಲ್ಲಿ ಬಂದು ಈಗ ಒಪ್ಪಿಗೆ ಕೊಟ್ರೆ ಮನೆಗೆ ಹೋಗಿ ಕೊಟ್ಟೆ ಇಲ್ಲ, ಯಾರು ಸಿಗೋತಿಲ್ಲ ಹೊಡ್ಯಾಕ ಅಂತೇಳಿ ಅಂದ.
ಅಲ್ಲಿ ತರಸ್ತಾರಲ್ಲ ಮಂದಿನ ಅಲ್ರಿ, ಮಂದಿನ ಇಲ್ಲ ನಿಮ್ ಹುಡುಗರಿಗೆ ಹೇಳಿದ್ರ ರಗಡ ಮಂದಿ ರೆಡಿ ಆಗ್ತಾರ ಈಗ, ಗೊತ್ತಾತ್ ನಿಮ್ಗ?
ಹಿಂಗಾಗ್ಯದ. ಹೌದು, ಹಾಂ, ಹಂಗಾಗೈತ್ರಿ ಅದ.
ಹಾ, ಬಂತ್ ನೋಡ್ರಿ, ಬಂತ ಸೌಂಡ್ ಬರಾಕತ್ತ.
ಈಗೇನ ದೇವ್ರ ದೇವ್ರ ಇದ್ರ ಮೇಲೆ ಹಾಕಿ ದೇವ್ರ ಇದ್ರ ಮೇಲೆ ಹಾಕಿ ಸುಮ್ಮನೆ ಆಗ್ಬಿಟ್ಟಾರ.
ಹಾ, ಏನ್ ಅವ್ರ ನೋಡ್ಕೋದಪ್ಪ, ಏನ್ ಇದ್ದಿದ್ದೆಲ್ಲ ಸರಿ ತಪ್ಪೆಲ್ಲ ನೀನ ನೋಡ್ಕೋದು.
ನೀನ ನೋಡೋದಂತೆ ಹಾಕಿ
ಮತ್ತ ಆಕಿ ಬಂದ ಹಾದಿಗಿದ್ರದು ಅದೆಲ್ಲ ಸಂಬಂಧ ಇಲ್ಲ.
ಸಂಬಂಧ ಇಲ್ಲ.
ಆಮೇಲೆ ನೀವು ಯಾರು ನಡಕ್ ಭಾಗವಹಿಸಂಗಿಲ್ಲ, ಸಂಬಂಧ ಅದ. ಸ್ನೇಹಿತರು ನೋಡ್ರಿ ಜನ ಬರತ್ತಾರ. ಇದು ಇದನ್ನೇ ಹಾಕಿನಿ ನಾನು, ಗುಡಿ ನೋಡಿರ್ಲಿಲ್ಲ. ಈ ದ್ಯಾಮವ್ವನ್ ಬೇರೆ ದುರ್ಗವನ್ ಬೇರೆ, ಎರಡು ಬೇರೆ ಬೇರೆ ಅದಾವನ್ರಿ.
ಅಲ್ಲಿ ಅಲ್ಲಿ ದುರ್ಗಮ್ಮ ಗುಡಿ ಅಲ್ಲಿ ಐತ್ರಿ.
ಹಾ ರೀ ಸ್ನೇಹಿತರ, ದೇವ್ರ ಬಂತ ನೋಡ್ರಿ ಇಲ್ಲೇ. ಸ್ನೇಹಿತರ ನೋಡ್ರಿ ಇಲ್ಲೇ, ಹೊನ್ನಾಟ ಚಾಲೂ ಆಗೈತಿ ಈಗ, ಹೊನ್ನಾಟ ಚಾಲೂ ಆಗೈತಿ ನೋಡ್ರಿ ಸ್ನೇಹಿತರ. ಇಲ್ಲಿ ಫುಲ್ ಗೀಚ್ ನೋಡ್ರಿ ಸ್ನೇಹಿತರ. ಸ್ನೇಹಿತರ ನೋಡ್ರಿ ಇಲ್ಲಿ Kalaginakopp ಜನ ಎಲ್ಲ ದೇವಿ ಹಿಂದಿಂದ ಅಡ್ಡಾಡ್. ಈಗ ದೇವಿ ಹಿಂಗ ಹಿಂಗ್ ಬಂದ ಹಿಂಗ ವಾದೈತ್ ನೋಡ್ರಿ ಸ್ನೇಹಿತರೆ, ಈ ಕಡೆಯಿಂದ ಹೋತ್ ಈಗ.
ಎಲ್ಲ ಫ್ರೀ ಇರ್ಬೇಕ ಅದಕ್ಕೆ. ಈಗ ಮತ್ತೆ ಇಲ್ಲೇ ಬರ್ತೈತೆ ಅದು ಸುತ್ತ ಹೊಡೋದು. ಈಗ ಅದು ಕ್ಲಿಯರ್ ಆಗೋ ಮಟ್ಟ ಹೋಗುದಿಲ್ಲ ಅದೀಗ. ನೋಡ್ರಿ, ಅದಕ್ಕೆ ಈಗ ಅದಕ್ಕೆ ಅರ್ಧ ಜನ ನೋಡಕ್ ನಿಂತಾರೇನೋ ಈಗ ಇಲ್ಲಿ ಫುಲ್. ಹೌದಲ್ರಿ? ನಿನ್ನೆ ಅಲ್ಲ, ಇವತ್ ನಿನ್ನಿಗಿಂತ ಹೆಚ್ಚು ಜನ ಇವತ್ರಿ ಫುಲ್ ಐತಿ ಇವತ್ತ.
ಇಲ್ಲೇ ಒಟ್ಟ
ಹಳೆ ಮಂದಿಗೆ. ಅಮ್ಮ ದೇವ್ರೆಲ್ಲೈತಿ ಇಲ್ಲಿ ನೋಡ್ರಿ, ಇದ ಗುಡಿ ಇದು ನೋಡ್ರಿ, ಇದ ದೇವಿ ಗುಡಿ ಇದು. ಇದ ಗುಡಿ ನೋಡಿ ಸ್ನೇಹಿತರೆ, ಇದು ಈಗಾಗಲೇ ಬಂದಿದ್ವಲ್ಲ ಸ್ನೇಹಿತರ, ಇಲ್ಲೇ ಅದು. ದೇವ್ರ ಆ ಕಡೆ ಹೋಗೈತಂತ ಸ್ನೇಹಿತರ. ಈಗ ಅಲ್ಲಿ ಹೋಗೋಣ ಅಂತ ನಾವು ಹುಡ್ಕೊಂಡ್ ಹುಡ್ಕೊಂಬರಾಕ. ಇದ ಗುಡಿ ಇದೆ ನೋಡ್ರಿ. ಯಾಕಡೆ ಯಾವಾಗ ಬರ್ತೈತಿ ಈ ಕಡೆ ಸ್ನೇಹಿತರೆ? ನೋಡ್ರಿ ಗುಡಿ ಹಿಂಗೈತಿ ಇದ. ಗುಡಿ ಒಳಗ ಹೋಗ್ಬರ್ರಿ ನೀವು. ದುರ್ಗಮ್ಮನ ಗುಡಿ ಸ್ನೇಹಿತರ. ನೋಡಿ ಸ್ನೇಹಿತರೆ, ದೇವ್ರನ್ನದು ಇಟ್ಟಿರ್ತಾರೆ ಇಲ್ಲಿ ಗುಡಿ ಒಳಗ. ನೋಡ್ರಿ ಇಲ್ಲಿ ಹಿಂಗ ದೇವ್ರನ್ನ ಇಟ್ಟಿರ್ತಾರೆ. ಈಗ ಇದು ಜಾತ್ರೆ ಮುಗಿತೈತ ಸ್ನೇಹಿತರೆ. ದೇವ್ರ ಮೊದಲೊಂದ್ ಆಗೈತ್ರಿ ಎರಡ್ ಸಾವಿರದ ಅವಾಗ ಒಂದ್ ಆಗೈತ್ರಿ.
ಹಾ ಹೌದು. ಹಾ, ಈಗ ನಾವು ಮೂರನೇ ಜಾತ್ರೆ ನೋಡ್ರಿ.
ಹಾ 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 ಗುಡಿ ಮಸ್ತ್ ಆಗೈತ್ ಬಿಡ್ರಿ ಇದು, ಬೆಸ್ಟ್ ಐತಿ ಗುಡಿ.
ಒಳಗೆ ಹೋಗಿದ್ರಿ?
ಹೋಗಿದ್ದೆ, ಹೋಗ್ ಬಂದಲ್ಲ, ಹೋಗ್ ಬಂದ ನೀವು ಬೆಟ್ಟ ಇಲ್ಲ, ನಾನು ನೋಡೋಣ ಅಂತೇಳಿ ಹೋಗಿದ್ದೆ ರೀ. ಆಮೇಲೆ ಹೋದ ವರ್ಷದ ಜಾತ್ರೆಗ ದ್ಯಾಮವ್ವ ಅಷ್ಟ ಇತ್ತಲ್ರಿ, ಈ ಸಲ ದುರ್ಗಮ್ಮನೂ ಮಾಡ್ಯಾರ.
ಹಾ, ಇಲ್ಲ ದುರ್ಗಮ್ಮ
ಅದಕ್ಕೆ ಈಗ ಹೊಸ ಹೊಸ ದಾರಿ.
ಸ್ನೇಹಿತರ ನೋಡ್ರಿ, ಈಗ ಈಗ ಇವತ್ತ ಹೊನ್ನಾಟ, ನಾಳೆ ಮಧ್ಯಾಹ್ನಕ್ಕಂದ್ರ ಹೊನ್ನಾಟ ಮುಗಿತೈತೆ ಸ್ನೇಹಿತರ. ಮುಗೀತಂತಂದ್ರ ನಾಳೆ ಈವ್ನಿಂಗ್, ನಾಳೆ ಸ- ರಾತ್ರಿ ರಾತ್ರಿ ಅಲ್ರಿ,
ಇವತ್ತು ರಾತ್ರಿ ಇದು ಕುರಿ ಅದಾವ್ರಿ. ನಾಳೆ ರಾತ್ರಿ ಮಧ್ಯಾಹ್ನ ಮಧ್ಯಾಹ್ನ ಮೇಲೆ ಎದ್ದಾರ ಎಲ್ಲ ಹೊನ್ನಾಟ ಆಡಿ ಮತ್ತೆ ನಾಳೆ ಮಧ್ಯಾಹ್ನ ಮೇಲಿಂದ ಹೊನ್ನಾಟ ಐತ್ರಿ ಫೈನಲ್.
ಆ, ಮ- ಮತ್ತ್ ಹೊನ್ನಾಟ ಐತ್ ನಾಳೆ, ಫೈನಲ್ ಅದ. ಹಾ
ಆಮೇಲೆ ಹೋಗ್ಬಿಡ್ತೈತ್ರಿ ಅದು.
ಹಾ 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 ಅದು ಗಡಿಗೆ ಅತ್ತ ಗಡಿಗೆನ ಹೋಗ್ಬಿಡುದ್ರಿ.
ಗಡಿಗೆ ಊರ್ ಮಂದಿ ಕರ್ಕೊಂಡು ಹೋಗ್ತೀವಿ ಕೆರೆ ಮಠ.
ಹಾ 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 ಅಲ್ಲಿ ಲಾಸ್ಟ್ ಅದ. ಅದ್ರ ಮುಂದಿನ ಅದ್ರ ಮುಂದಿಂದ ನೀವು ಯಾರು ಹಿರಿಯರ ಅದಕ್ಕೆ ಸಂಬಂಧಪಟ್ಟ ಇರ್ತಾರಲ್ಲ.
ಅದು ಅಲ್ಲಿ ಮಂದಿ ಲಾಸ್ಟ್ ರೀ. ಹಿರಿಯರು ಅಷ್ಟೇ ಹೋಗ್ರಿ.
ಹಾ ಹಾ ಸ್ನೇಹಿತರ ನೋಡ್ರಿ ಸ್ನೇಹಿತರೆ, ಈಗ ನಾಳೆ ಸಾಯಂಕಾಲ ದೇವರ ಗಡಿಗೆ ಹೋಗ್ತೈತಿ. ಇವತ್ತ ನಾಳೆ ಲಾಸ್ಟ್ ಜಾತ್ರೆ ಇದು. ಆಮೇಲೆ ಮಂಗಳವಾರ ದಿನ ದೇವ್ರನ್ನ ತಂದು ಪ್ರತಿಷ್ಠಾಪನೆ ಮಾಡ್ತೀರಿ ನೀವು. ಮ- ಮಂಗಳವಾರ ದಿನ ತಂದು ದೇವ್ರನ್ನ ಪ್ರತಿಷ್ಠಾಪನೆ ಮಾಡ್ತಾರೆ ಸ್ನೇಹಿತರೆ. ಆಮೇಲೆ ಕೆಲವು ಮನೆಗಳು ಅಲ್ಲಿ ಅಡ್ಡಾಡೋ ಜಾಗದಾಗ ಸ್ವಲ್ಪ ಮನೆಗಳ ಕನ್ಸ್ಟ್ರಕ್ಷನ್ ಆಗೈತಲ್ಲ, ಅವ್ನ್ ಸ್ವಲ್ಪ ತೆಗಿಯೋದೇನೋ ವಿಚಾರ ಮಾಡಕತ್ತಾರ, ನೋಡ್ಬೇಕು. ಈಗ ಅಲ್ಲಿ ಜೆ ಸಿ ಬಿ ಬರ್ತೈತೇನ್ರಿ ಈಗ ಅದಕ್ಕೆ? ಇಲ್ಲ ಅಂತಂದ್ರ ಊರ ಯಾರು
ತೆಗಿಬೇಕಂದ್ರೆ ಇದು ಜೆಸಿಬಿನ ಬರ್ಬೋದು. ಈಗ ತೆಗಿಬೇಕಂದ್ರೆ ಜೆಸಿಬಿನ ಬರೋದು, ಇಲ್ಲಾಂದ್ರೆ ಮಿಷನ್ ತಗೊಂಡು
ಸ್ನೇಹಿತರ ನೋಡ್ರಿ ಇಲ್ಲಿ, ಇದ ಕಾಳಗಿನಕೊಪ್ಪ ದೇವಿಯ ದೇವಸ್ಥಾನ. ಇಲ್ಲಿ ನೋಡ್ರಿ, ಇಲ್ಲಿ ದೇವಿ ಹೊನ್ನಾಟ ಆಡ ಬಂದ ಅಲ್ಲಿ ಮುಂದೆ ಐತಲ್ಲ, ಅಲ್ಲಿ ಪೆಂಡಾಲ್ ಒಳಗ್ ಕುಂದಿರ್ತಾಳ. ಇದ ಗುಡಿ ನೋಡ್ರಿ ನೋಡ್ರಿ ಆ, ದುರ್ಗಾದೇವಿ ಮತ್ತು ಲಕ್ಷ್ಮೀ ದೇವಿ. ಆ, ನೋಡ್ರಿ ಸ್ನೇಹಿತರ, ಪಿಶ್ಲಿಂಗೇಶ್ವರ ಬರ್ಲಿ ಒಟ್ಟ.
ಯಾರು ಬರ್ರಿ, ಇಲ್ಲ ಅನ್ನೋಂಗಿಲ್ಲ.
ಹಾ, ಈಗ ಪರಿಚಯದವ್ರನ್ನ ಕರ್ಸೋದನ. ಅದಕ್ಕ ಮೂರ್ ಕುರಿ ಸಾಲ್ತಾವ, ಕರೆಕ್ಟ್ ಅದ.
ಹಾ
ಇಲ್ಲಿ ಬ್ಯಾಟಿ ಅದು ಇಲ್ರಿ, ಇಲ್ಲಿ ಮುಂದೆ ಇಲ್ಲಿ ಬ್ಯಾಟಿ ಇಲ್ಲ, ದೇವ್ರ ಮುಂದೆ ಬ್ಯಾಟಿ ಇಲ್ಲ.
ಇಲ್ರಿ, ಇಲ್ಲಿಂದ ಆಧಾರ ತಗೊಂಡೋಗಿ ಅಲ್ಲಿ ಮನೆ ಕಡೆ ಒಮ್ಮೆ ಮಾಡುದು.
ಇಲ್ಲಿ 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 ಹೆಸರು ಮೇಲೆ ಅಲ್ಲಿ ತಗೊಂಡ್ ಹೋಗ್ಬಿಡುದು.
ತಗೊಂಡ್ಕೆ ಅಲ್ಲೇ ವರ್ಕ್ ಕಡ್ದು ಬಿಡೋದು.
ಹಾ.
ಯಾಕಂದ್ರೆ ಇಲ್ಲಿ ಅಂದ್ರೆ ಭಾಳ ರಕ್ತ ಭಾಳ ಆಕೈತ್ರಿ.
ರಕ್ತ ಅಲ್ಲ ಇದೆಲ್ಲ, ಮತ್ತ ಹಳದಿ ಬಿದ್ರೆ ಕಲರ್ ಕೆಂಪ ಆಗ್ಬಿಡ್ತೈತಿ ಇಲ್ಲಿ.
ಹಳದಿ ಎಲ್ಲ ತೊಳ್ದಾನೆ ತೊಂದರೆ ಆಕೈತ್ರಿ.
ಸ್ನೇಹಿತರೆ, ಹಿಂಗ್ ದೇವಸ್ಥಾನ ಐತ್ ನೋಡ್ರಿ. ಇಲ್ಲಿ ನೋಡ್ರಿ, ಎಲ್ಲ ಹಳದಿ ಹಳದಿ ಇನ್ನೂ ಹೋಗಿಲ್ಲ, ಫುಲ್ ಭಂಡಾರ ಭಂಡಾರ ಆಗೈತಿ. ಜಾತ್ರೆ ಮುಗಿದ್ಮೇಲೆ ಏನು ಹೊನ್ನಾಟ ಅದೆಲ್ಲ ಮುಗಿದ್ಮೇಲೆ ಮಂಗಳವಾರ ದಿನ ಪ್ರತಿಷ್ಠಾಪನೆ ಮಾಡ್ಯಾರ.